ಬೆಳ್ತಂಗಡಿಯ ಮುಳಿಯಾ ಜುವೆಲರ್ಸ್ನಲ್ಲಿ ಡೈಮಂಡ್ ಫೆಸ್ಟ್ ನಡೆಯುತ್ತಿದೆ ಮಹಿಳೆಯರಿಗೆ ಬೇಕಾದ ವಿನೂತನ ವಿನ್ಯಾಸದ ಲೇಟೆಸ್ಟ್ ವಜ್ರದ ಆಭರಣಗಳು ಬೆಳ್ತಂಗಡಿಯ ಮುಳಿಯಾ ಜುವೆಲರ್ಸ್ನಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ ಮುಳಿಯಾ ಜ್ಯುವೆಲ್ಲರ್ಸ್ನಲ್ಲಿ ಡೈಮಂಡ್ ಫೆಸ್ಟ್ಗೆ ಇಂದು ಚಾಲನೆ ನೀಡಲಾಯಿತು ಮುಂಡಾಜೆ ಗ್ರಾಮ ಪಂಚಾಯತ್ನ ಪಿಡಿಒ ಗಾಯತ್ರಿ ಪಿ ಮತ್ತು ಜೆಸಿಐ ಇಂಡಿಯಾದ ಝೋನ್ ವೈಸ್ ಪ್ರೆಸಿಡೆಂಟ್ ರಂಜಿತ್ ಹೆಚ್ಡಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು ಬಳಿಕ ಮಾತನಾಡಿದ ಪಿಡಿಒ ಗಾಯತ್ರಿ ಚಿನ್ನ ಖರೀದಿಸಬೇಕು ಎಂದಾಗ ನಮ್ಮ ಮೊದಲ ಆಯ್ಕೆ ಮತ್ತು ಯೋಚನೆ ಬರುವುದೇ ಮುಳಿಯಾ ಜುವೆಲರ್ಸ್ ಯಾಕೆಂದರೆ ಇಲ್ಲಿನ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಆತಿಥ್ಯ ನೀಡುತ್ತಾರೆ ಎಂದರು ಈ ಡೈಮಂಡ್ ಫೆಸ್ಟ್ ನಲ್ಲಿ ಅತ್ಯದ್ಭುತ ಸಂಗ್ರಹಗಳಿವೆ ಹೀಗಾಗಿ ಮಹಿಳೆಯರು ಬಂದು ನಿಮ್ಮ ಆಯ್ಕೆಯ ವಜ್ರದ ಒಡವೆಗಳನ್ನು ಖರೀದಿಸಬಹುದು ಎಂದರು ಮುಳಿಯಾ ಜ್ಯುವೆಲರ್ಸ್ ನ ಮೇಲಿನ ಕಟ್ಟಡ ವಿಸ್ತಾರವಾಗುತ್ತಿದೆ ಇನ್ನಷ್ಟು ಗಳು ಇಲ್ಲಿ ಬರಲಿದೆ ಹೀಗಾಗಿ ಮುಳಿಯಾ ಜುವೆಲರ್ಸ್ ಇನ್ನಷ್ಟು ಬೆಳೆಯಲಿ ಎಂದರು ಬಳಿಕ ಮಾತನಾಡಿದ ರಂಜಿತ್ ಮುಳಿಯಾ ಜುವೆಲರ್ಸ್ ಎಂಬತ್ತು ವರ್ಷದಿಂದ ಕಾರ್ಯಾಚರಿಸುತ್ತಿದೆ ಹೀಗಾಗಿ ಉತ್ತಮ ಅವಿನಾಭಾವ ಸಂಬಂಧವನ್ನ ಮುಳಿಯಾ ಜ್ಯುವೆಲರ್ಸ್ ಗ್ರಾಹಕರೊಂದಿಗೆ ಹೊಂದಿದೆ ಮುಳಿಯ ಜುವೆಲರ್ಸ್ ಉದ್ಯಮದ ದಿಶೆಯಿಂದ ಮಾತ್ರ ಕೆಲಸ ಮಾಡುತ್ತಿಲ್ಲ ಸಾಮಾಜಿಕವಾಗಿಯೂ ಕಾರ್ಯನಿರ್ವಹಿಸುತ್ತಿದೆ ಅನೇಕ ಅಶಕ್ತರಿಗೆ ಸಹಾಯವನ್ನ ಮಾಡುತ್ತಿದೆ ಎಂದರು ಉತ್ತಮ ಗುಣಮಟ್ಟದ ಚಿನ್ನ ಮತ್ತು ವಜ್ರದ ಆಭರಣ ಮುಳಿಯದಲ್ಲಿ ಮಾತ್ರ ದೊರಕುತ್ತದೆ ಮುಳಿಯ ಜುವೆಲರ್ಸ್ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಶುಭ ಹಾರೈಸಿದರು ಇನ್ನು ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ವೇಣು ಶರ್ಮಾ ಮಾತನಾಡಿ ಇದುವರೆಗೆ ಡೈಮಂಡ್ ಆಭರಣವನ್ನು ಧರಿಸಿದವರು ಈ ಬಾರಿ ತಮ್ಮ ಜೀವನದ ಪ್ರಪ್ರಥಮ ವಜ್ರ ಆಭರಣವನ್ನ ಮುಳಿಯಾ ಜುವೆಲರ್ಸ್ ನಿಂದ ಖರೀದಿಸಿಕೊಳ್ಳುವಂತಾಗಲಿ ಎಂದರು ಈ ವೇಳೆ ಮುಳಿಯ ಜುವೆಲರ್ಸ್ನ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಶಿವಕೃಷ್ಣಮೂರ್ತಿ ಬೆಳ್ತಂಗಡಿ ಶಾಖೆಯ ಪ್ರಬಂಧಕರಾದ ಲೋಹಿತ್ ಕುಮಾರ್ ಉಪಸ್ಥಿತರಿದ್ದರು ಇಂದಿನ ನಮ್ಮ ಈ ಡೈಮಂಡ್ ಫೆಸ್ಟ್ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳನ್ನ ವೇದಿಕೆಗೆ ಆಹ್ವಾನಿಸುವಂತಹ ಹೊತ್ತು ರೊಟೇರಿಯನ್ ಗಾಯತ್ರಿ ಬಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಮುಂಡಾಜೆ ಗ್ರಾಮ ಪಂಚಾಯತ್ ರಂಜಿತ್ ಜೆಸಿ ರಂಜಿತ್ ಹೆಚ್ ಡಿ ಝೋನ್ ವೈಸ್ ಪ್ರೆಸಿಡೆಂಟ್ ಝೋನ್ ಫಿಫ್ಟೀನ್ ಜೆಸಿಐ ಇಂಡಿಯಾ ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಮ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಇಂಜಿನಿಯರಿಂಗ್ ವೇಣು ಶರ್ಮಾ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಮುಳಿಯಾ ಶಿವಕೃಷ್ಣ ಮೂರ್ತಿ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಮುಳಿಯ ಲೋಹಿತ್ ಕುಮಾರ್ ಮ್ಯಾನೇಜರ್ ಆಫ್ ಮುಳಿಯಾ ಜುವೆಲ್ಸ್ ತಮ್ಮೆಲ್ಲರನ್ನ ವೇದಿಕೆಗೆ ಪ್ರೀತಿ ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದಾರೆ ಬಂಧುಗಳೇ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಸ್ಥಾಪಿತವಾಗಿರುವಂತಹ ಈ ಮುಳಿಯ ಜುವೆಲ್ಸ್ ಏನಿದೆ ದೇಶದಾದ್ಯಂತ ಹೆಸರುವಾಸಿಯಾಗಿರುವಂತಹ ಒಂದು ಮುಳಿಯ ಜುವೆಲ್ಸ್ ಆಗಿದೆ ನಮ್ಮ ಬೆಳ್ತಂಗಡಿಯಲ್ಲಿ ಕಳೆದ ಏಳು ವರ್ಷಗಳಿಂದ ಜನಪ್ರಿಯವಾಗಿರುವಂತಹ ಒಂದು ಆಭರಣ ಆಗಿದೆ ಬರಿಯ ವ್ಯಾಪಾರ ಅಲ್ಲದೆ ಜನರಿಗೆ ಜನಮನ ಮೆಚ್ಚಿರುವಂತಹ ಒಂದು ಆಭರಣದ ಮಳಿಗೆಯಾಗಿದೆ ನಮ್ಮ ತುಳುನಾಡಿನಲ್ಲಿ ಆಚರಿಸುವಂತಹ ಎಲ್ಲಾ ಹಬ್ಬಗಳನ್ನ ಇಲ್ಲಿ ಆಚರಿಸುತ್ತಾ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡುತ್ತಾ ಹಲವಾರು ಸ್ಪರ್ಧೆಗಳನ್ನ ಆಚರಿಸುತ್ತಾ ಈ ನಮ್ಮ ಮುಳಿಯ ಜನರಿಗೆ ಅಚ್ಚುಮೆಚ್ಚಾದಂತಹ ಆಭರಣ ಮಳಿಗೆಯಾಗಿದೆ ಹಾಗೆ ಈ ಒಂದು ಮುಳಿಯ ಸಂಸ್ಥೆಯು ಹಲವಾರು ಕಾರ್ಯಕ್ರಮಗಳಿಗೆ ಪ್ರಾಯೋಜಕತ್ವವನ್ನು ನೀಡುವುದರ ಮೂಲಕ ಎಲ್ಲರ ಮನಸ್ಸಲ್ಲೂ ಮನೆಯಲ್ಲೂ ಮಾತಾಗಿರುವಂತಹ ಆಭರಣ ಮಳಿಗೆಯಾಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸುತ್ತ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ಅತಿಥಿ ದೇವೋ ಭವ ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಂತೇ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲಿದ್ದಾರೆ ಲೋಹಿತ್ ಕುಮಾರ್ ಅವರು ಗಣ್ಯರೇ ಅತಿಥಿಗಳೇ ಹಾಗೂ ನೆರೆದಿರತಕ್ಕಂತಹ ಗ್ರಾಹಕ ಬಂಧುಗಳೇ ಸುಮಾರು ಎಂಬತ್ತು ವರ್ಷಗಳಿಂದ ಗ್ರಾಹಕರಿಗೆ ಶುದ್ಧತೆಯ ಚಿನ್ನಾಭರಣ ಹಾಗೂ ಗುಣಮಟ್ಟದ ಸೇವೆಯನ್ನು ನೀಡುತ್ತಾ ಬಂದಿರುವ ಮುಳಿಯ ಜ್ಯುವೆಲ್ಸ್ನಲ್ಲಿ ಇದೇ ತಿಂಗಳ ಮೂರರಿಂದ ವಜ್ರಾಭರಣಗಳ ಮಾರಾಟ ಹಾಗೂ ಪ್ರದರ್ಶನವನ್ನು ಗ್ರಾಹಕರ ಅಪೇಕ್ಷೆಯ ಮೇರೆಗೆ ನಮ್ಮ ಬೆಳ್ತಂಗಡಿ ಪುತ್ತೂರು ಮಡಿಕೇರಿ ಗೋಣಿಕೊಪ್ಪ ಹಾಗೂ ಬೆಂಗಳೂರು ಶಾಖೆಯಲ್ಲಿ ನಡೆಸುತ್ತಿದ್ದೇವೆ ನಮ್ಮ ಈ ಬೆಳ್ತಂಗಡಿ ಶಾಖೆಯಲ್ಲಿ ನಡೆಯುತ್ತಿರುವ ಈ ಒಂದು ಡೈಮಂಡ್ ಫೆಸ್ಟ್ ನ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಮೊಂಡಾಜೆ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಗಳು ರೋಟರಿಯ ಸದಸ್ಯರು ಹಾಗೂ ನಮ್ಮ ನೆಚ್ಚಿನ ಗ್ರಾಹಕರು ಆದಂತಹ ಗಾಯತ್ರಿ ಪಿ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇನೆ ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳು ಜೆ ಸಿ ಐ ಝೋನ್ ಫಿಫ್ಟೀನ್ ನ ಉಪಾಧ್ಯಕ್ಷರು ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮೂಡುಬಿದ್ರೆ ಇದರ ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವ ನಮ್ಮ ಗ್ರಾಹಕರು ಅದು ನನ್ನ ಆತ್ಮೀಯರು ಆಗಿರುವಂತಹ ರಂಜಿತ್ ಜಿ ಇವರಿಗೆ ಸ್ವಾಗತವನ್ನು ಇದ್ದೇನೆ ಹಾಗೂ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ನಮ್ಮ ಮಾರ್ಕೆಟಿಂಗ್ ಅಸಿಸ್ಟೆಂಟ್ ಕನ್ಸಲ್ಟೆಂಟ್ ಆಗಿರುವಂತಹ ವೇಣು ಶರ್ಮ ಇವರಿಗೂ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ ಅದೇ ರೀತಿ ವೇದಿಕೆಯಲ್ಲಿರುವ ಮುಳಿಯ ಜುವೆಲ್ಸಿನ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಆಗಿರುವಂತಹ ಶಿವಕೃಷ್ಣಮೂರ್ತಿ ಸರ್ ಇವರಿಗೂ ಸ್ವಾಗತವನ್ನ ಕೋರುತ್ತಿದ್ದೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗ್ರಾಹಕ ಬಂಧುಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನೆರೆದಿರ್ತಕ್ಕಂತಹ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇನೆ ಧನ್ಯವಾದ ನಮ್ಮ ಹಿಂದಿನ ಕಾರ್ಯಕ್ರಮದ ಅತಿಥಿ ಆಗಿರುವ ಗಾಯತ್ರಿ ಪಿ ಅವರಿಗೆ ರಚನಾ ಇವರು ಭುವನ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಹಾಗೆ ನಮ್ಮೊಂದಿಗೆ ಇನ್ನೋರ್ವ ಅತಿಥಿಯಾಗಿರುವಂತಹ ಜೆ ಸಿ ರಂಜಿತ್ ಹೆಚ್ಡಿ ಇವರಿಗೆ ದಿನೇಶ್ ಇವರು ಹೂವನ್ನ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ ಜೊತೆಗೆ ವೇಣು ಶರ್ಮಾ ಅವರು ನಮ್ಮ ಜೊತೆಗಿದ್ದಾರೆ ಅವರಿಗೆ ಸುಧೀರ್ ಇವರು ಹೂವನ್ನ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ ಹಾಗೆ ನಮ್ಮೊಂದಿಗೆ ಶಿವಕೃಷ್ಣ ಮೂರ್ತಿ ಅವರು ಇದ್ದಾರೆ ಅವರಿಗೆ ಅಶ್ವತಿ ಅವರ ಹೂವನ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಮುಳ್ಯದ ಮ್ಯಾನೇಜರ್ ಆಗಿರುವಂತಹ ಲೋಹಿತ್ ಲೋಹಿತ್ ಕುಮಾರ್ ಇವರಿಗೆ ಕೃಷ್ಣಪ್ಪ ಅವರ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಧನ್ಯವಾದಗಳು ಎಲ್ಲರನ್ನ ಸ್ವಾಗತಿಸಿದ ನಿಮಗೂ ಕೂಡ ಸ್ವಾಗತ ಸ್ವಾಗತವನ್ನು ಬಯಸುತ್ತಾ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಜ್ಯೋತಿ ತನ್ನ ಬೆಳಕನ್ನ ಎಲ್ಲೆಡೆ ಪಸರಿಸುತ್ತದೆ ಅಂದೆ ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನ ದೀಪ ಪ್ರಚಲಿಸುವುದರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ನೆರೆದಿರುವಂತಹ ಎಲ್ಲ ಅತಿಥಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ ಧನ್ಯವಾದಗಳನ್ನ ಬಯಸುತ್ತಾ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ನಮ್ಮ ಇಂದಿನ ಈ ಡೈಮಂಡ್ ಫೆಸ್ಟ್ ನ ಇನ್ನೇಷನ್ ಕಾರ್ಯಕ್ರಮದ ಅತಿಥಿಯಾಗಿರುವಂತಹ ರೊಟೇರಿಯನ್ ಗಾಯತ್ರಿ ಪಿ ಅವರು ನಮ್ಮ ಕಾರ್ಯಕ್ರಮದ ಕುರಿತು ಒಂದೇ ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ ವೇದಿಕೆಯಲ್ಲಿರುವ ಎಲ್ಲ ಧನ್ಯರು ಹಾಗೂ ಇಲ್ಲಿ ಉಪಸ್ಥರಿರುವ ಎಲ್ಲ ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗದವರೇ ಯಾವತ್ತು ಮುಡಿಯಕ್ಕೆ ಗ್ರಾಹಕರಾಗಿ ಬರ್ತಾ ಇದ್ದಂತಹ ನನಗೆ ಇವತ್ತು ಅತಿಥಿಯಾಗಿ ಆಗಮಿಸ್ ಆಗಮಿಸ್ತಾ ಇರುವಂತದ್ದು ಬಹಳಷ್ಟು ಸಂತೋಷವನ್ನು ನೀಡಿದೆ ಅದಕ್ಕಾಗಿ ನಾನು ಮೊತ್ತ ಮೊದಲ ಬಾರಿಗೆ ಮುಳಿಯದೆಲ್ಲ ಟೀಮ್ ಅನ್ನ ಟೀಮಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಒಂದು ಬಿಸ್ನೆಸ್ ಅಂತ ಹೇಳಿದ್ರೆ ಅಲ್ಲಿ ಮುಖ್ಯವಾಗಿ ಬೇಕಾಗಿರುವಂತ ಹಾಸ್ಪಿಟಾಲಿಟಿ ನಾನು ಈ ಒಂದು ಮಳಿಗೆಯಲ್ಲಿ ಇಲ್ಲಿ ಮುಳಿಯದಲ್ಲಿ ಎಲ್ಲ ಸಿಬ್ಬಂದಿಗಳಲ್ಲಿ ಅಂತಹ ಒಂದು ಉತ್ತಮವಾದ ಹಾಸ್ಪಿಟಾಲಿಟಿಯನ್ನ ಕಂಡಿದ್ದೇನೆ ಅದೇ ನಮಗೆ ಇಲ್ಲಿ ಬಂದು ನಾವು ಒಂದು ವೇಳೆ ಏನಾದ್ರೂ ತಗೊಳ್ಬೇಕು ಅಂತ ಮನಸ್ಸಿಗೆ ಬಂದ ಕೂಡ್ಲೆ ಚಿನ್ನ ಖರೀದಿ ಮಾಡಬೇಕು ಅಂತ ಮನಸ್ಸಿಗೆ ಬಂದ ಕೂಡ್ಲೆ ನಂಗಂತೂ ಈಗ ಬೆಳ್ತಂಗಡಿಯಲ್ಲಿ ಕೂಡಲೇ ಮನಸ್ಸಿಗೆ ಬರುವಂತದ್ದು ಮುಳಿಯ ಜುವೆಲ್ಲರ್ಸ್ ಅಹ್ ಸುಮಾರು ಏಳೆಂಟು ವರ್ಷಗಳ ಹಿಂದೆ ನನ್ನ ಒಬ್ಬ ಆತ್ಮೀಯ ಗೆಳತಿ ಆ ಮೈಸೂರಲ್ಲಿದ್ದಾಳೆ ಅವಳು ಬೇಸಿಕಲಿ ಅವಳು ಮೈಸೂರಿನವಳು ಒಂದೊಳ್ಳೆ ಕರಿಮಣಿಯನ್ನ ಹಾಕೊಂಡಿದ್ರು ತುಂಬಾ ಚೆಂದ ಇತ್ತು ಇದೆಲ್ಲಿ ತಗೊಂಡದು ಕೇಳಿದೆ ಮೈಸೂರಿನವಳು ಆ ಕರಿಮಣಿಯನ್ನು ತಗೊಂಡದ್ದು ಮುಳಿಯದಲ್ಲಿ ಪುತ್ತೂರಲ್ಲಿ ಸೊ ಅಲ್ಲಿಂದ ನನಗೂ ಆಯ್ತು ನಾನು ಕೂಡ ಮುಳಿಯಕ್ಕೆ ಒಂದ್ಸಲ ಭೇಟಿ ಕೊಡಬೇಕು ಅಂತ ಅದೇ ಟೈಮಿಗೆ ಮುಳಿಯ ಇಲ್ಲಿ ಪ್ರಾರಂಭ ಆಗಿತ್ತು ನಾನು ಅವತ್ತಿಂದ ಸಣ್ಣ ಪುಟ್ಟ ಬಂಗಾರದ ಖರೀದಿಗೆ ನಾನು ಇಲ್ಲಿ ಬರ್ತಾ ಇದ್ದೇನೆ ನಂಗಂತೂ ತುಂಬಾ ನಾನು ಒಬ್ಬ ಹ್ಯಾಪಿ ಕಸ್ಟಮರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೆ ಇಲ್ಲಿರುವಂತಹ ಅಪೂರ್ವ ಕಲೆಕ್ಷನ್ಗಳು ಅದು ಯಾವುದೇ ಸೆಕ್ಷನ್ ಅನ್ನು ತಗೊಳ್ಬಹುದು ನಾವು ಅದು ಚಿನ್ನ ಇರ್ಬೋದು ಬೆಳ್ಳಿ ಇರ್ಬೋದು ಅಥವಾ ನಾವು ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಉಡುಗೊರೆಯಾಗಿ ಅಥವಾ ಸ್ಮರಣಿಕೆಯಾಗಿ ಕೊಡ್ಲಿಕ್ಕೆ ಇರುವಂತಹ ಬೆಳ್ಳಿಯ ಐಟಮ್ಗಳಿರ್ಬೋದು ನಮ್ಮ ಸರ್ಕಾರಿ ಕಾರ್ಯಕ್ರಮಗಳು ಏನೇ ಆದರೂ ಕೂಡ ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿರುವಾಗ ಡಿಪಾರ್ಟ್ಮೆಂಟ್ನ ಕಾರ್ಯಕ್ರಮಗಳಿಗೆ ನನಗೂ ಜವಾಬ್ದಾರಿ ಇರುತ್ತದೆ ನಾವು ಓಡಿ ಬರುದು ಇಲ್ಲಿಗೆ ಹಾಗಾಗಿ ಇಲ್ಲಿ ಅಂತಹ ಒಂದು ವಿಶಿಷ್ಟವಾದ ಸಂಗ್ರಹಗಳನ್ನ ನಾನು ಕಂಡಿದ್ದೇನೆ ಇತ್ತೀಚೆಗೆ ಸ್ಟೋನ್ ಫೆಸ್ಟ್ ಏನದು ಸ್ಟೋನ್ ಫೆಸ್ಟ್ ಆಯ್ತು ಅವಾಗ ಕೂಡ ನಾವು ಹೋಗಿ ನೋಡಿ ಬರುವ ಅಂತ ಹೇಳುವಂತ ಒಂದು ಅಪೇಕ್ಷೆ ನಮ್ಮೆಲ್ಲರಲ್ಲಿ ಇರ್ತದೆ ಬಹುಶಃ ನಮ್ಮ ತಾಲೂಕಿನ ಎಲ್ಲಾ ಜನರಲ್ಲೂ ಆ ಅಪೇಕ್ಷೆ ಇರ್ತದೆ ಅಂತ ನಾನು ಅನ್ಕೊಳ್ತೇನೆ ಯಾಕಂದ್ರೆ ಇಲ್ಲಿನ ಒಂದು ಆ ಸರ್ವಿಸ್ ನಗುಮುಖದ ಒಂದು ಸೇವೆ ಅದು ಬಹಳಷ್ಟು ಜನರಿಗೆ ಖುಷಿ ಕೊಡ್ತಾ ಇದೆ ಇವತ್ತು ಈ ಒಂದು ವಜ್ರದ ಫೆಸ್ಟ್ ಡೈಮಂಡ್ ಫೆಸ್ಟ್ ಅಂತ ಏನು ಪ್ರಾರಂಭ ಮಾಡಿದ್ದೀರಿ ನಾನು ಆಗಲೇ ಬಂದು ಇಲ್ಲಿ ಒಂದ್ಸಲ ಸಲ ವಿಸಿಟ್ ಮಾಡಿದೆ ಆ ಸೆಕ್ಷನ್ಗೆ ತುಂಬ ಒಳ್ಳೆಯ ಸಂಗ್ರಹಗಳು ಇವತ್ತು ಈ ಡೈಮಂಡ್ ಫೆಸ್ಟ್ನಲ್ಲಿ ನೋಡ್ಬೋದು ನಾವು ಆದ್ರಿಂದ ಮಹಿಳೆಯರಿಗೆ ಯಾವತ್ತೂ ಆಕರ್ಷಕವಾಗಿರುವಂಥದ್ದು ಚಿನ್ನ ಚಿನ್ನ ಮತ್ತು ಒಡವೆ ಮತ್ತೆ ಬಟ್ಟೆ ಒಡವೆ ಎಷ್ಟೇ ದುಬಾರಿ ಆಗ್ತಾ ಹೋದರೂ ಕೂಡ ತಗೊಳ್ಳುವವರ ಸಂಖ್ಯೆ ಕಡಿಮೆ ಆಗಲಿಲ್ಲ ನಾವು ಅಹ್ ಐ ಐದಾರು ವರ್ಷಗಳ ಹಿಂದೆ ಅನ್ಕೊಳ್ತಾ ಇದ್ದೇವೆ ಚಿನ್ನಕ್ಕೆ ಬೆಲೆ ಕಮ್ಮಿ ಆದಾಗ ತಗೊಳ್ವಾ ಕಡಿಮೆ ಆದಾಗ ತಗೊಳ್ವಾ ಅಂತ ಆದ್ರೆ ಜಾಸ್ತಿ ಆದಾಗೆ ತಗೊಳ್ತಾ ಇದ್ದೇವೆ ಯಾಕಂದ್ರೆ ಇನ್ನು ಜಾಸ್ತಿ ಆಗ್ತದೆ ಅಂತ ಹೇಳುವಂತ ಒಂದು ಆತಂಕ ನಮ್ಮೆಲ್ಲರಲ್ಲಿ ಇದೆ ಆದ್ರಿಂದ ಆ ಇತ್ತೀಚೆಗೆ ಯಾರು ಬೇರೆ ಅಂಗಡಿಗೆ ಹೋದವರು ಹೇಳ್ತಾ ಇದ್ರೆ ಚಿನ್ನದ ಅಂಗಡಿಗೆ ಹೋದವರು ಅಲ್ಲಿ ರಶ್ ಅಲ್ಲಿ ಕಾಲ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ರೆ ಬೆಲೆ ಜಾಸ್ತಿ ಆದ್ರೂ ಕೂಡ ನಮ್ಮ ಒಂದು ಆ ಮಹಿಳೆಯರ ಆ ಆಭರಣದ ಕಡೆ ಇರುವ ತುಡಿತ ಇನ್ನು ಕಡಿಮೆ ಆಗ್ತ ಆಗ್ತಾ ಇಲ್ಲ ಅದು ಆಗುದು ಕೂಡ ಇಲ್ಲ ಮತ್ತೆ ಇನ್ನೊಂದು ಮುಖ್ಯವಾದ ಸಂಗತಿ ಏನಂದ್ರೆ ನಾವು ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅದು ಬಹಳಷ್ಟು ಮೌಲ್ಯ ಮೌಲ್ಯಯುತವಾದ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಒಂದು ಜಾಗವನ್ನ ನಾವು ಖರೀದಿ ಮಾಡಿದ್ರೆ ಹೇಗೆ ಆ ಜಾಗದ ಬೆಲೆ ಎರಡು ಮೂರು ಅಥವಾ ಒಂದು ಹತ್ತು ವರ್ಷಗಳ ನಂತರ ಜಾಸ್ತಿ ಆಗ್ತದೋ ಅದಕ್ಕಿಂತ ಜಾಸ್ತಿ ನಾವು ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದರ ಬೆಲೆ ಜಾಸ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಅದನ್ನ ನಾನು ಇತ್ತೀಚೆಗೆ ಮನಗಂಡಿದ್ದೇನೆ ಆದ್ರಿಂದ ಇವತ್ತು ಇನ್ನು ಕೂಡ ಈ ಹುಳಿಯ ಶಾಪ್ ಎಕ್ಸ್ಟೆಂಡ್ ಆಗ್ತಾ ಇದೆ ಜನರಿಗೆ ಈಗಾಗಲೇ ಇರುವ ಶಾಪ್ ಅಲ್ಲಿ ಬೇಕಾದಷ್ಟು ಕಲೆಕ್ಷನ್ಗಳಿವೆ ಆ ವಜ್ರದ ಸೆಕ್ಷನ್ ಅಲ್ಲೂ ಕೂಡ ಬೇಕಾದಷ್ಟು ಸಂಗ್ರಹಗಳಿವೆ ಆ ಇನ್ನು ಮುಂದಕ್ಕೂ ಕೂಡ ಈ ಮೇಲೆ ಆದಾಗ ಹೆಚ್ಚು ಕಲೆಕ್ಷನ್ಗಳು ಬರುವ ಸಾಧ್ಯತೆ ಇದೆ ಅಥವಾ ಬರ್ತದೆ ಅಂತ ನಮ್ಮ ಇಲ್ಲಿನ ಮ್ಯಾನೇಜರ್ ಹೇಳಿದ್ದಾರೆ ಆದ್ರಿಂದ ನಮ್ಮ ತಾಲೂಕಿನ ಎಲ್ಲ ಜನರಿಗೆ ಅತ್ಯಂತ ಪ್ರೀತಿಯುತವಾಗಿರುವಂತಹ ಈ ಮುಳಿಯ ಜುವೆಲ್ಲರ್ಸ್ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದಲಿ ಜನ ಗ್ರಾಹಕರಿಗೆ ಸಂತುಷ್ಟವಾದ ಸೇವೆಯನ್ನು ನೀಡುವಂತಾಗಲಿ ಇಂತಹ ಆಗ್ರಹಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ ಧನ್ಯವಾದಗಳು ನಿಮ್ಮ ಮುಳಿಯಾದ ಮೇಲಿನ ಅಭಿಮಾನ ಹಾಗೂ ಹಾರೈಕೆಗೆ ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮದ ಮುಂದಕ್ಕೆ ನಮ್ಮ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಆಗಿರುವಂತಹ ಶ್ರೀಯುತ ವೇಣು ಶರ್ಮಾ ಇವರು ಪ್ರಾಸ್ತಾವಿಕ ನೆಲೆಯಲ್ಲಿ ಮಾತಾಡಬೇಕು ನಮಸ್ಕಾರ ಗಿರೀಶ್ ಅವರಿಗೂ ಗಾಯತ್ರಿ ಅವರಿಗೂ ಸ್ವಾಗತಿಸುತ್ತಾ ರಂಜಿತ್ರಿಗೂ ಸ್ವಾಗತಿಸುತ್ತಾ ಹಿತನುಡಿ ಹೇಳಿದ್ದಾರೆ ಎಂಬತ್ತು ವರ್ಷದ ನಡಿಕೆಯಲ್ಲಿ ಕಳೆದ ಆರು ವರ್ಷದಲ್ಲಿ ಐದು ಪ್ಲಸ್ ವರ್ಷದಲ್ಲಿ ಮೂರು ಸಾವಿರದ ಎಂಟುನೂರತ್ತು ನಾವು ಸ್ಟಾರ್ಟ್ ಮಾಡಿದಾಗ ಇವರು ಹೇಳಿದಂಗೆ ಎಂಟು ಸಾವಿರ ಆಗಿದೆ ಡಬಲ್ ಆಗಿದೆ ಮತ್ತು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಇಸ್ ಗೋಲ್ಡ್ ಅಂತ ಹೇಳ್ತೀವಿ ನಾವು ಈಗ ರಿಯಲ್ ಎಸ್ಟೇಟು ಮ್ಯೂಚುವಲ್ ಫಂಡು ಎಫ್ ಡಿ ಗೌರ್ಮೆಂಟ್ ಬಾಂಡು ಚಿನ್ನ ಇನ್ನೂ ಬೇರೆ ಇದೆ ಕಮೋಡಿಟೀಸ್ ಇನ್ವೆಸ್ಟ್ಮೆಂಟಲ್ಲಿದೆ ಇದೆಲ್ಲ ಇನ್ವೆಸ್ಟ್ಮೆಂಟಲ್ಲಿ ಚಿನ್ನ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಯಾಕೆ ಅಂತ ಹೇಳಿದ್ರೆ ಈಗ ಈಗ ನಾನು ಬಾಂಬೆಗೆ ಹೋದೆ ನನ್ನ ಪರ್ಸ್ ಹೋಯ್ತು ಎಲ್ಲ ಹೋಯ್ತು ಹೇಳಿದಾಗ ನನಗೆ ಲಿಕ್ವಿಡ್ ಕ್ಯಾಶ್ ಬರಬೇಕಾದ್ರೆ ಈ ಚೈನ್ ಬಂದರೆ ನನಗೆ ಕ್ಯಾಶ್ ಸಿಗುತ್ತೆ ಏನೂ ನಿಮಗೆ ಪ್ರಾಪರ್ಟಿ ಊರಲ್ಲಿದೆ ಯಾವುದಿದೆ ಅಂತ ಹೇಳಿದ್ರೆ ನಿಮಗೆ ಹಣ ಸಿಗಲ್ಲ ಹಾಗಾಗಿ ಚಿನ್ನ ಯಾವಾಗಲೂ ದ ಇನ್ವೆಸ್ಟ್ಮೆಂಟ್ ಸಕಾಲ ನಾವು ಉಳಿಯ ಆರಂಭ ಆದಾಗ ಎಂಬತ್ತು ವರ್ಷ ಹಿಂದೆ ಎರಡು ರೂಪಾಯಿ ಇತ್ತು ಚಿನ್ನಕ್ಕೆ ಗ್ರಾಮಿಗೆ ಎರಡು ರೂಪಾಯಿ ಇದ್ದದ್ದು ಎಂಟು ಸಾವಿರದ ಅರವತ್ತು ಎಂಟು ಸಾವಿರದ ಇಪ್ಪತ್ತು ಈ ರೇಂಜಲ್ಲಿದೆ ಆಯಿತಾ ಚಿನ್ನ ಈಗ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಡೈಮಂಡ್ ಈಗ ಡೈಮಂಡ್ ಬಗ್ಗೆ ಎಷ್ಟೋ ಜನ ಮುಳಿಯವನ್ನ ನಂಬಿಕೊಂಡು ಅಥವಾ ಒಂದು ಕಂಪ್ನಿಯ ನಂಬಿಕೊಂಡು ಡೈಮಂಡ್ ತಗೊಳ್ತಾರೆ ಡೈಮಂಡ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗುತ್ತೆ ಡೈಮಂಡ್ ಅಲ್ಲಿ ಆ ಫೋರ್ ಕಟ್ ಇದೆ ಕ್ಯಾರೆಟ್ ಕ್ಲಾರಿಟಿ ಕಲರು ಸರ್ಟಿಫಿಕೇಶನ್ಸ್ ಇದು ಈ ನಾಲ್ಕನ ಹಿನ್ನೆಲೆಯಲ್ಲಿ ಡೈಮಂಡ್ ಪರ್ಚೇಸ್ ಮಾಡಬೇಕಾಗುತ್ತೆ ಓಕೆ ಮುಳಿಯ ಇನ್ನೊಂದು ತಿಂಗಳಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ದೊಡ್ಡ ಶೋರೂಮ್ ದೊಡ್ಡ ಶೋರೂಮ್ ಇಲ್ಲದೆ ಬೆಳ್ತಂಗಡಿಯಲ್ಲಿಯೇ ದೊಡ್ಡ ಶೋರೂಮ್ನ ಆರಂಭದ ಆಲ್ಮೋಸ್ಟ್ ಕೆಲಸಗಳು ನಡೀತಾ ಇದೆ ಆಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾ ಇದ್ದೇವೆ ನಾವು ನಿಮ್ಮನ್ನು ಅದು ಪುನಃ ನಿಮ್ಮನ್ನು ಕರೀತೇವೆ ವಿಶೇಷವಾಗಿ ಆಹ್ವಾನ ಮಾಡಿ ಒಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೇವೆ ಇನ್ನು ಡೈಮಂಡ್ ಬಗ್ಗೆ ಹೇಳೋದಾದರೆ ಡೈಮಂಡ್ ಫೆಸ್ಟನ್ನು ನಾವು ವರ್ಷಕ್ಕೆ ಎರಡು ಬಾರಿ ಮಾಡ್ತೇವೆ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಗ್ರಾಹಕರು ಆನ್ಲೈನಲ್ಲಿದ್ದಾರೆ ಅವರಿಗೂ ಹೇಳ್ತಾ ಇದ್ದಾನೆ ಈ ಸಂದರ್ಭದಲ್ಲಿ ನಮ್ಮಲ್ಲಿ ಹೈಯೆಸ್ಟ್ ಡೈಮಂಡ್ ಕಲೆಕ್ಷನ್ಸ್ ಇದೆ ಇದು ನಾನು ಹೈಯೆಸ್ಟ್ ಅಂತ ಹೇಳಿದ್ರೆ ನಿಮಗೆ ಬೆಳ್ತಂಗಡಿ ಎಲ್ಲೂ ಸಿಗದ ಹೈಯೆಸ್ಟ್ ಡೈಮಂಡ್ ಕಲೆಕ್ಷನ್ ಇದೆ ಐದು ಸಾವಿರದಿಂದ ಆರಂಭವಾದ ವಜ್ರದ ಆಭರಣ ನಲವತ್ತು ಲಕ್ಷ ತನಕ ಇರೋ ನೆಕ್ಲೆಸ್ ಇದೆ ಅಂದ್ರೆ ಎಲ್ಲ ವರ್ಗ ನಾನು ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಜನತೆಯನ್ನು ಹೇಗೆ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಬನ್ನಿ ನಿಮ್ಮ ಪ್ರಥಮ ಡೈಮಂಡ್ ಮುಳಿಯದಿಂದ ತಗೊಳ್ಳಿ ನಿಮ್ಮ ಜೀವನದ ಎಷ್ಟೋ ಜನ ಈ ಡೈಮಂಡ್ ತಗೊಳ್ಳಲ್ಲ ನನಗೆ ಅಲ್ಲ ಅದು ಅದು ರಿಚ್ ಜನರಿಗೆ ಹಣ ಇದ್ದವರಿಗೆ ಈ ಥರ ಒಂದು ಕಲ್ಪನೆ ಇದೆ ಜನರಿಗೆ ಕಲ್ಪನೆ ಇವತ್ತು ಡೈಮಂಡ್ ಇಸ್ ಎಫೋಟೆಡ್ ಇವತ್ತು ನೀವು ಡೈಮಂಡ್ ಆರಾಮವಾಗಿ ತಗೊಳ್ಬಹುದು ಐದು ಸಾವಿರದಿಂದ ಒಂದು ಒಳ್ಳೆ ನೆಕ್ಲೆಸ್ ಎಂಬತ್ತು ಸಾವಿರ ಸಿಗುತ್ತೆ ನಿಮಗೆ ಮೇಡಮ್ ಹೇಳಿದಾಗೆ ನೀವು ಆ ನೆಕ್ಲೆಸ್ ಹಾಕೊಂಡೋದ್ರೆ ಖಂಡಿತ ಹೇಳ್ತೇನೆ ನಾನು ಆನ್ ಯು ಇದು ಎಲ್ಲಿಂದ ತಗೊಳ್ಳೋದು ಅಂತ ಕೇಳೋದಿದ್ರೆ ನೀವು ಒಂದು ಫಂಕ್ಷನ್ಗೆ ಹೋದಾಗ ಅಥವಾ ರಿಲೇಟಿವ್ಸ್ ಹೋದಾಗ ಅಷ್ಟು ಕೇಳ್ತಾರೆ ನಿಮ್ಮ ಅಂಥ ಫಿನಿಶಿಂಗ್ ಇದೆ ಇನ್ನೊಂದು ಪಾಯಿಂಟ್ ಡೈಮಂಡ್ ನೀವು ಯಾಕೆ ಅಂತಂದರೆ ಚಿನ್ನ ಡಬಲ್ ಆಗುತ್ತೆ ಜಾಸ್ತಿ ಆಗುತ್ತೆ ನೀವು ಅದನ್ನು ಧರಿಸ್ತೀರಾ ಧರಿಸೋದು ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ಜೊತೆಗೆ ನೀವು ಅದನ್ನು ಅನುಭವಿಸ್ತೀರಾ ಈಗ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಹೇಳಿದ್ರೆ ಮನೆಯಲ್ಲಿ ಆದ್ರೆ ನೋಡ್ಕೊಳ್ತೀರಾ ಪ್ರಾಪರ್ಟಿಯಲ್ಲಿ ನೀವು ಏನು ನೀವು ಇನ್ವೆಸ್ಟ್ ಮಾಡ್ತೀರಾ ಬಟ್ ಯು ಆರ್ ನಾಟ್ ಸ್ಟೇಯಿಂಗ್ ದೆ ಆಸ್ ಡೈಮಂಡ್ ನಮ್ಮಲ್ಲಿ ತಗೊಂಡ್ರೆ ಈಗ ನೀವು ಒಂದು ಲಕ್ಷದ ನೆಕ್ಲೆಸ್ ತಗೊಂಡಿರ್ತಾರೆ ಯಾವಾಗ ಸಹ ಬನ್ನಿ ನೀವು ಯು ಕಮ್ ಎನಿ ಟೈಮ್ ನೈಂಟಿ ಫೈವ್ ಪರ್ಸೆಂಟ್ ಎಕ್ಸ್ಚೇಂಜ್ ಆಫರ್ ಇದೆ ನೀವು ಇಲ್ಲಿಂದ ತಗೊಂಡು ಹೋಗಬಹುದು ನೈಂಟಿ ಫೈವ್ ಪರ್ಸೆಂಟ್ ಇದು ಬೇರೆ ಆಲ್ಟರ್ನೇಟಿವ್ ತಗೊಂಡು ಹೋಗ್ಬೋದು ಎರಡೇದಾಯಿತು ಹಣಕಾಸು ನಿಮಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಬನ್ನಿ ನೀವು ಒಂದು ಲಕ್ಷ ಇದ್ದರೆ ತೊಂಬತ್ತು ಸಾವಿರ ನಿಮಗೆ ಕೊಡ್ತೀವಿ ನೈಂಟಿ ಪರ್ಸೆಂಟ್ ಇಸ್ ಗಿವನ್ ಬ್ಯಾಕ್ ಅನ್ಕಂಡೀಷನಲ್ ಇನ್ನೊಂದು ಕ್ಯಾಚ್ ಇದೆ ಈಗ ಡೈಮಂಡ್ ಕ್ಯಾರೆಟ್ ಹೇಳಿದ್ರೆ ನಾನು ಹೇಳಿದ ಅದಕ್ಕೊಂದು ಅದಕ್ಕೊಂದು ರೇಟ್ ಇದೆ ಡೈಮಂಡ್ ರೇಟ್ ಸಹ ಚಿನ್ನದ ಹಾಗೆ ಮಾರ್ಕೆಟ್ ಅಲ್ಲಿ ಫ್ಲಕ್ಚುಯೇಷನ್ ಆಗುತ್ತೆ ನೀವು ಇವತ್ತು ಡೈಮಂಡ್ ತಗೊಂಡು ಮತ್ತೆ ಅದು ಕೊಟ್ಟು ಒಂದು ವರ್ಷ ಆದಾಗ ಆ ಡೈಮಂಡ್ ರೇಟ್ ಮೇಲೆ ಹೋದರೆ ನಿಮಗೆ ಅದು ಸಿಗುತ್ತೆ ದಟ್ ಇಸ್ ಒನ್ ಮೋರ್ ಆಪ್ಷನ್ ವಿಚ್ ಯು ಹ್ಯಾವ್ ನಾನು ಈ ಬೆಳ್ತಂಗಡಿ ಸುತ್ತಲಿನ ಮಹಿಳೆಯರ ಹತ್ರ ಜನರ ಹತ್ರ ಏನು ಹೇಳ್ತಾ ಇದ್ದೀನಿ ಒಂದು ಸಣ್ಣ ರಿಂಗು ಆರಂಭ ಆಗಿದೆ ಡೈಮಂಡ್ ರಿಂಗ್ ಆರಂಭ ಆಗಿದೆ ಮತ್ತು ಹದಿನಾರು ಸಾವಿರಕ್ಕೆ ಡೈಮಂಡ್ ರಿಂಗ್ ಬರುತ್ತೆ ಒಂದು ಡೈಮಂಡ್ ರಿಂಗ್ ನಿಮ್ಮದು ಪ್ರಪ್ರಥಮ ಜೀವನದ ವಜ್ರಾಭರಣ ಡೈಮಂಡ್ ಜ್ಯುವೆಲ್ರಿ ಆರಂಭ ಮಾಡಿ ಅದೇ ಯಾರಾದ್ರೂ ನೆಕ್ಲೆಸ್ ಇದ್ರೆ ಒಂದು ಡೈಮಂಡ್ ನೆಕ್ಲೆಸ್ ತಗೊಂಡಿದ್ದೀವಿ ಲೋಹಿತ್ ನಾನು ಹೇಳ್ತೇನೆ ಇಷ್ಟ ಇಲ್ಲ ಕಮ್ ಬ್ಯಾಕ್ ಇನ್ ಡೇಸ್ ಲೆಟ್ ಲೆಟ್ ಏನಾದ್ರೆ ನನ್ನ ಪ್ರಕಾರ ಓಪನ್ ಆಗಿ ಹೇಳ್ತಾ ಇದ್ದೇನೆ ಬನ್ನಿ ಇಷ್ಟ ಆಯ್ತಾ ಅಂತ ನೋಡಿ ತಗೊಳ್ಳಿ ಬನ್ನಿ ಮತ್ತೆ ಎಕ್ಸ್ಚೇಂಜ್ ಮಾಡಿ ನಿಮ್ಗೆ ಅದು ಇಷ್ಟ ಆಗಿಲ್ಲ ಹೇಳಿದ್ರೆ ಚಿನ್ನಕ್ಕೆ ಎಕ್ಸ್ಚೇಂಜ್ ಮಾಡಿ ಒಂದು ವಾರದ ನಂತರ ಒಂದು ತಿಂಗಳ ನಂತರ ಮ್ಯಾಕ್ಸಿಮಮ್ ಈ ಫೆಸ್ಟ್ ಟೈಮಲ್ಲಿ ಬನ್ನಿ ನೀವು ಎಕ್ಸ್ಚೇಂಜ್ ಮಾಡಿ ಯು ಕೆನ್ ಯು ಕೆನ್ ಗಿವ್ ಬ್ಯಾಕ್ ಆ್ಯಂಡ್ ಯು ಕೆನ್ ಚೇಂಜ್ ಇಟ್ ಟು ಡ್ಯಾಮೇಜ್ ಆಗದಂಗೆ ನೋಡಬೇಕು ದಟ್ ಇಸ್ ಒನ್ ಕಂಡೀಷನ್ ಇರಬೇಕು ಸೊ ಎಷ್ಟು ಸಚ್ ತಿಂಗ್ಸ್ ಯಾಕೆಂದರೆ ಇಡೀ ಡೈಮಂಡ್ ಫೆಸ್ಟ್ನ ಉದ್ದೇಶ ಒಂದು ಹೈಯೆಸ್ಟ್ ಸ್ಟಾಕ್ ಇರುತ್ತೆ ಈ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ಕಡೆ ವಿಶೇಷವಾದ ಆಭರಣಗಳಂತಂದು ಹೈಯೆಸ್ಟ್ ಸ್ಟಾಕ್ ಇಟ್ಕೊಳ್ತಾರೆ ಆಗ ಬಂದು ನೋಡಿ ಇಷ್ಟ ಆದರೆ ತಗೊಳ್ಳಿ ಇಲ್ಲ ನೀವು ಚಿನ್ನವೇ ತಗೊಳ್ಬೇಕು ಅಂತ ಹೇಳಿದ್ರೆ ಚಿನ್ನ ತಗೊಳ್ಳಿ ಅಷ್ಟು ನಾಟ್ ಡಿಸ್ಟ್ರೂಡಿಂಗ್ ಸೊ ಈ ಫೆಸ್ಟ್ ಉದ್ದೇಶ ಡೈಮಂಡ್ ಕಲೆಕ್ಷನ್ನ ನೋಡಬೇಕು ಮತ್ತು ನಿಮ್ಮ ಮನೆಯ ಅಥವಾ ನಿಮ್ಮ ಜೀವನದ ಪ್ರಪ್ರಥಮ ವಜ್ರಾಭರಣ ಈ ಮೌಲ್ಯದ ಫೆಸ್ಟಲ್ ಆಗಲಿ ಅಂತ ಹೇಳ್ತಾ ಬೆಳ್ತಂಗಡಿ ಜನ ನಮ್ಮನ್ನು ಹರಿಸಿದಿರಿ ಇಲ್ಲಿ ಈಗಾಗಲೇ ನಮ್ಮ ಸಿಬ್ಬಂದಿಗಳ ಬಗ್ಗೆ ಅಭಿಪ್ರಾಯಗಳು ಬಂತು ದಟ್ ಇಸ್ ಒನ್ ಅವರ್ ಒನ್ ಆಫ್ ಅವರ್ ಯು ಎಸ್ ಪಿ ನಾವು ನಿಮಗೆ ಚಿನ್ನ ಮಾರೋದಿಲ್ಲ ಅಥವಾ ನೆಕ್ಲೆಸ್ ಮಾರೋದಿಲ್ಲ ನಾವು ಅದನ್ನು ಎಡ್ಯುಕೇಟ್ ಮಾಡ್ತೀವಿ ವಿ ಟೆಲ್ ಯು ವೈ ನೀವಿಗೆ ತಗೊಳ್ಳುವಾಗ ನಿತ್ಯ ಆಗ್ಲಿಕ್ಕೆ ಅಂತ ಹೇಳಿದ್ರೆ ನಾವು ಬೇಡ ಮೇಡಮ್ ನಿತ್ಯ ಬಳಿ ನಿತ್ಯಕ್ಕೆ ಇದು ಒಳ್ಳೆಯದು ಅಥವಾ ಯಾವುದೋ ಒಂದು ಒಳ್ಳೆ ಸ್ಟೈಲ್ ಡಿಸೈನ್ ಅಂತಂದರೆ ಮದುವೆಗೆ ಮಾತ್ರ ಇದು ಒಳ್ಳೆಯದು ಅಂತ ಇಲ್ಲ ಓಕೆ ಇದು ನೋಡಿ ಸೀರೆ ಎಂತಾಗುತ್ತೆ ವಿ ಗೈಡ್ ಯು ವಿ ಗೈಡ್ ಯು ಇನ್ ಬೈ ಯಾಕೆಂದರೆ ನಮ್ಮ ಎಲ್ಲ ಸ್ಟಾಫ್ಗಳನ್ನು ನಾವು ವಜ್ರದ ಹಿನ್ನೆಲೆಯಲ್ಲಿ ಮತ್ತು ಆಭರಣಗಳ ಬೇರೆ ಬೇರೆ ಥರ ಇದೆ ಈಗ ಬಳೆಗಳಲ್ಲಿ ಒಂದು ಹದಿನಾರು ವೆರೈಟಿ ಇದೆ ಕರಿಮಣೆಯಲ್ಲಿ ಒಂದು ನಲವತ್ತಾರು ವೆರೈಟಿ ಇದೆ ಸೈಸಸ್ ಬೇರೆ ನಾನು ಹೇಳೋದು ವೆರೈಟಿ ಇದೆ ಚೈನ್ಗಳಲ್ಲೊಂದು ನನ್ನ ಪ್ರಕಾರ ನೂರು ನೂರಿಪ್ಪತ್ತು ವೆರೈಟಿ ಇದೆ ಚೈನುಗಳಲ್ಲಿ ಸಚಿನ್ ಚೈನು ಆ ಚೈನು ಬಿಗ್ಗೆಸ್ಟ್ ಇದೆ ಅದರ ಜೊತೆಗೆ ಆ್ಯಂಟಿಕ್ ಇದೆ ಮತ್ತು ಉಂಗುರಗಳು ವಜ್ರದ ಉಂಗುರಗಳು ಬೇರೆ ಬೇರೆ ಆಭರಣಗಳಿದೆ ಇದನ್ನು ನಾವು ಎಜುಕೇಟ್ ಮಾಡ್ತೀವಿ ನಾನು ಪುನಃ ಅಭ್ಯರ್ಥಿಗಳಿಗೆ ಜನರ ತೇಳ್ತೇನೆ ಬನ್ನಿ ನಮ್ಮ ಸ್ಟೋರನ್ನು ನೋಡಿ ಸ್ವಲ್ಪ ರಿಪೇರಿ ಆಗ್ತಾ ಇದೆ ಅಲ್ಲ ಹಾಗಾಗಿ ಸ್ವಲ್ಪ ದೂಡೆಲ್ಲ ಇದೆ ಹೊರಗಡೆಗೆ ಬರುವಾಗ ಬನ್ನಿ ನೋಡಿ ಮಾಡಿ ಬಂದು ನೋಡ್ಕೊಂಡು ಹೋಗಬೇಕು ಅಂತ ನೆಲೆಯಲ್ಲಿ ಮಾತನಾಡಿದ ಕಾರ್ಯಕ್ರಮದಲ್ಲಿ ಮುಂದುವರಿತಾ ನಿಮ್ಮ ವಜ್ರ ಖರೀದಿಗಾಗಿ ನಮ್ಮ ಮುಳಿಯಾದ ಬಾಗಿಲು ಸದಾ ತೆರೆದಿದೆ ಅಂತ ಹೇಳ್ತಾ ಮುಂದಕ್ಕೆ ನಮ್ಮ ಕಾರ್ಯಕ್ರಮದ ಇನ್ನೊಂದು ಅತಿಥಿಯಾಗಿರುವಂತಹ ಜೆ ಸಿ ರಂಜಿತ್ ಹೆಚ್ ಡಿ ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ ವೇದಿಕೆಯಲ್ಲಿರುವಂಥ ಅತಿಥಿಗಳೇ ಹಾಗೂ ಶರ್ಮಾ ಸರ್ ಹಾಗೂ ಇಲ್ಲಿಯ ಮ್ಯಾನೇಜರ್ ಆತ್ಮೀಯರಾಗಿರುವಂಥ ಲೋಹಿತ್ ಸರ್ ಹಾಗೂ ಶಿವ ಸರ್ ಎಲ್ಲರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಿದರೇ ಹಾಗೂ ಗ್ರಾಹಕ ಗ್ರಾಹಕರೇ ಮೇಡಮ್ ಹಾಗೆ ನನಗೂ ಕೂಡ ಇಲ್ಲಿ ತುಂಬ ಸಲ ಬಂದು ಈ ಇಲ್ಲಿಗೆ ಭೇಟಿ ಕೊಡ್ತಾ ಇರ್ತೇವೆ ಹಾಗೂ ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಡುವಂಥ ಅವಕಾಶವನ್ನು ಕಲ್ಪಿಸಿರುವಂಥ ಎಲ್ಲರಿಗೆ ಮೊದಲನೇದಾಗಿ ಧನ್ಯವಾದ ಸಲ್ಲಿಸುತ್ತ ಮುಡಿಯ ಸಂಸ್ಥೆ ಒಂದು ಎಂಬತ್ತು ವರ್ಷ ಆಯಿತು ಎಂಬತ್ತು ವರ್ಷದಿಂದ ಮುಳಿಯ ಸಂಸ್ಥೆ ಕೆಲಸ ಮಾಡಿಕೊಂಡು ಜನರೊಂದಿಗೆ ಗ್ರಾಹಕರೊಂದಿಗೆ ಇದ್ದಾರೆ ಅಂತ ಹೇಳಿದರೆ ಅದು ಯಾವ ರೀತಿಯ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಗ್ರಾಹಕರನ್ನು ಇಟ್ಕೊಂಡು ಕ್ವಾಲಿಟಿ ಏನು ಪ್ರಾಡಕ್ಟನ್ನು ಕೊಡ್ತಾ ಇದ್ದಾರೆ ಅಂತ ಅನಿ ಅನಿಸುತ್ತೆ ಅದಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ಈ ಒಂದು ಮರ್ ಈ ಒಂದು ಫೀಲ್ಡಲ್ಲಿ ಇದ್ದಾರೆ ಮೊದಲಾಗಿ ಮೊಳಿಯದ ಚೇರ್ಮನ್ ಕೇಶವ ಪ್ರಸಾದ್ ಮೊಳಿ ಇರ್ಬೋದು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಇಬ್ರು ಕೂಡ ನಮ್ಮ ಒಂದು ಜಿ ಎಸ್ ಸಿ ಸಂಸ್ಥೆಯಲ್ಲಿ ಕೂಡ ಅವರು ತೊಡಗಿಸಿಕೊಂಡವರು ಆ ಈ ಒಂದು ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸ್ತಾ ಇರ್ತಾರೆ ಯಾವುದೋ ಒಂದು ಫೆಸ್ಟ್ ರೀತಿಯಲ್ಲಿ ನಡೆಸ್ತಾ ಗ್ರಾಹಕರನ್ನ ಆಕರ್ಷಿಸುವಂತದ್ದು ಇರ್ಬೋದು ಮುಖಾಂತರ ಮೂಳ್ಯದ ಒಂದು ವಿನೂತನ ಅಥವಾ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಇವರು ಇಲ್ಲಿ ಬಿಸ್ನೆಸ್ ರೀತಿಯಲ್ಲಿ ಮಾತ್ರ ಇದನ್ನು ನೋಡಿಕೊಳ್ಳದೆ ಜನರೊಂದಿಗೆ ಗ್ರಾಹಕರೊಂದಿಗೆ ನಿಕಟ ಸಂಪರ್ಕವನ್ನು ಇಟ್ಕೊಂಡು ಒಂದು ಸಾಮಾಜಿಕವಾಗಿ ಕೂಡ ತೊಡಗಿಸ್ಕೊಂಡಿರುವಂತಹ ಒಂದು ಏಕೈಕ ಸಂಸ್ಥೆ ಅಂತ ಹೇಳಿಕೆ ಸಂತೋಷ ಪಡ್ತಿದ್ದೇನೆ ಯಾಕಂತ ಹೇಳಿದ್ರೆ ಎಲ್ಲ ಚಿನ್ನಾಭರಣದ ಮಳಿಗೆಗಳು ಈ ರೀತಿಯ ಒಂದು ಸಾರ್ವಜನಿಕವಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿಲ್ಲ ಯಾಕೆಂಥೇಳಿದರೆ ನಾವು ಕಳೆದ ವರ್ಷ ನಡೆಸಿದಂಥ ಒಂದು ಜೆ ಸಿ ಸಪ್ತಾಹ ಕಾರ್ಯಕ್ರಮದಲ್ಲಿ ನಾನು ಡಿಸ್ಕಸ್ ಮಾಡುವಾಗ ನಮಗೆ ಗೊತ್ತಾಯಿತು ಹಲವಾರು ಎಲ್ಲ ತಾಲೂಕುಗಳಲ್ಲಿ ಹಲವಾರು ರೀತಿಯಲ್ಲಿ ಜನರೊಂದಿಗೆ ಅವರ ಕಷ್ಟ ಕಷ್ಟದಲ್ಲಿ ಕೂಡ ಸ್ಪಂದನೆಯನ್ನು ಕೊಡುತ್ತಾ ತೊಡಗಿಸಿಕೊಂಡಿದ್ದಾರೆ ಹಾಗಾಗಿ ನಾವು ಕೂಡ ಒಂದು ನಮ್ಮ ಸಂಸ್ಥೆಯಿಂದ ಜೆ ಸಿ ಸಂಸ್ಥೆಯಿಂದ ಒಂದು ಸೇವಾಶಿ ಪ್ರಶಸ್ತಿಯನ್ನು ಕೂಡ ನೀಡಲಿಕ್ಕೆ ನೀಡಿದ್ದೇವೆ ಕಳೆದ ವರ್ಷ ಹಲವಾರು ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಕೂಡ ಮೋಡಿಯ ಸಂಸ್ಥೆ ಒಂದು ದೊಡ್ಡ ಮಟ್ಟದ ಸ್ಪಾನ್ಸರ್ಶಿಪ್ ಅನ್ನು ಕೂಡ ನೀಡಿದ್ದಾರೆ ಈ ರೀತಿಯಾಗಿ ಯಾಕೆ ಇದನ್ನು ಈ ಮಾತನ್ನ ನೀನು ಹೇಳ್ತಾ ಇದ್ದೇನೆ ಅಂತೇಳಿದರೆ ಈ ರೀತಿಯಾಗಿ ಒಂದು ನಾಟ್ ಓನ್ಲಿ ಬಿಸ್ನೆಸ್ ಸೆಕ್ಟರನ್ನು ಮಾತ್ರ ನೋಡದೆ ಜನರೊಂದಿಗೆ ಬೇರೆ ಬೇರೆ ರೀತಿಯಲ್ಲಿ ಒಂದು ಸಂಪರ್ಕವನ್ನು ಸಾಧಿಸುತ್ತಾ ತನ್ನ ಈ ಒಂದು ಚಿನ್ನಾಭರಣ ಮಳಿಗೆಯನ್ನು ಕೂಡ ವೃದ್ಧಿಸುತ್ತಾ ಐದು ಘಟಕಗಳಲ್ಲಿ ಬ್ರಾಂಚ್ಗಳನ್ನು ಈಗ ನಡೆಸ್ತಾ ಇದ್ದಾರೆ ಇದರ ಮುಖಾಂತರ ಪರಿಶುದ್ಧ ಚಿನ್ನ ಇರ್ಬೋದು ಅಥವಾ ಡೈಮಂಡ್ ಇರ್ಬೋದು ಇಲ್ಲಿ ಮಾತ್ರ ಲಭಿಸುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ಇಂಥ ಈ ಸಂಸ್ಥೆ ಇನ್ನಷ್ಟು ಬ್ರ್ಯಾಂಚ್ಗಳನ್ನು ಶೋರೂಮ್ಗಳನ್ನು ಮಾಡಿಕೊಂಡು ಇನ್ನಷ್ಟು ವೃದ್ಧಿಸಲಿ ಗ್ರಾಹಕರಿಗೆ ಅತ್ಯುತ್ತಮವಾದಂಥ ಸೇವೆಯನ್ನು ತೊಡಗಿ ನೀಡಲಿ ಹಾಗೂ ಸರ್ ಹೇಳಿದಾಗಿ ತಮ್ಮ ಪ್ರಥಮ ಡೈಮಂಡ್ ಯಾವುದೇ ಒಂದು ಇರಬಹುದು ಅದನ್ನ ಸಂಸ್ಥೆಯಲ್ಲಿ ಖರೀದಿಸಿ ಅಂತ ಹೇಳುತ್ತಾ ನನಗೆ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೆ ಮುಳಿಯ ಸಂಸ್ಥೆ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದ ಸಲ್ಲಿಸುತ್ತಾ ಮಾತನ್ನು ನಿಮ್ಮ ಅನುಭವಿ ಹಾಗೂ ಹಾರೈಕೆಯ ಮಾತುಗಳಿಗೆ ಧನ್ಯವಾದಗಳು ಸರ್ ಕಾರ್ಯಕ್ರಮದಲ್ಲಿ ಮುಂದುವರಿಯುತ್ತಾ ಇಂದಿನ ಕಾರ್ಯಕ್ರಮದ ಪ್ರಮುಖ ಹಂತ ವಜ್ರಾಭರಣಗಳ ಅನಾವರಣ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ ನಡೆಸಿಕೊಡಬೇಕಾಗಿ ವೇದಿಕೆಯಲ್ಲಿರುವಂತಹ ಎಲ್ಲಾ ಗಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ ಇನ್ನು ಮುಂದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಜೊತೆಯಾಗಿದ್ದಂತಹ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ರೊಟೇರಿಯನ್ ಗಾಯತ್ರಿ ಪಿ ಇವರಿಗೆ ಲೋಹಿತ್ ಕುಮಾರ್ ಇವರು ಮೊಮೆಂಟೋ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಇನ್ನೂರು ಮುಖ್ಯ ಅತಿಥಿ ಜೆ ಸಿ ರಂಜಿತ್ ಡಿ ಇವರಿಗೂ ಗೌರವದ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಈ ಒಂದು ವಜ್ರಾಭರಣಗಳ ಅನಾವರಣ ಕಾರ್ಯಕ್ರಮ ಡೈಮಂಡ್ ಫೆಸ್ಟ್ ಸುಸಂಪನ್ನಗೊಂಡಿದೆ ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಕೃತಜ್ಞತಾ ಅರ್ಪಣೆ ನಮ್ಮ ಸಂಸ್ಕೃತಿಯ ಕೈಗನ್ನಡಿ ಅಂತೆ ಸರ್ವರ ಸಹಕಾರವನ್ನ ನೆನೆಯಲಿದ್ದಾರೆ ಅಶ್ವತ್ ಕುಮಾರ್ ಅವರು ಅವೇದಿಕೆಯಲ್ಲಿರುವ ಗಣ್ಯರ ಅತಿಥಿ ಬಂಧುಗಳೇ ನೆರೆದಿರುವ ನಮ್ಮ ನೆಚ್ಚಿನ ಗ್ರಾಹಕ ಬಂಧುಗಳ ಹಾಗೂ ಸಿಬ್ಬಂದ್ರೆ ಮಿತ್ರರೇ ಮುಳಿಯ ಜುವೆಲ್ಸ್ ವತಿಯಿಂದ ನಡೆಯುತ್ತಿರುವ ಡೈಮಂಡ್ ಫೆಸ್ಟ್ ಉತ್ಸವ ಇದರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಗಾಯತ್ರಿ ಪಿ ಗ್ರಾಮಾಭಿವೃದ್ಧಿ ಅಧಿಕಾರಿ ಮುಂಡಾಜಿ ಗ್ರಾಮ ಪಂಚಾಯತ್ ಬೆಳ್ತಂಗಡಿ ತಾಲೂಕು ಇವರಿಗೂ ಮುಳಿಯೋ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು ಹಾಗೂ ಇನ್ನೂರ ಮುಖ್ಯ ಅತಿಥಿ ಎಸಿ ರಂಜಿತ್ ಎಚ್ಡಿ ಝೋನ್ ವೈಸ್ ಪ್ರೆಸಿಡೆಂಟ್ ಝೋನ್ ಫಿಫ್ಟೀನ್ ಜೆಸಿಐ ಇಂಡಿಯಾ ಸೀನಿಯರ್ ಅಸಿಸ್ಟೆಂಟ್ ಪ್ರೊಫೆಸರ್ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಇಂಜಿನಿಯರಿಂಗ್ ಮೂಡಬಿದ್ರೆ ಇವರಿಗೂ ಕೂಡ ಮುಳಿಯೋ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು ಹಾಗೂ ಶ್ರೀಯುತ ಶಿವಕೃಷ್ಣ ಮೂರ್ತಿ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಮುಳಿಯೋ ಜುವೆಲ್ಸ್ ಇವರಿಗೂ ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು ಶ್ರೀಯುತ ವೇಣು ಶರ್ಮಾ ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ಮುಳಿಯ ಜುವೆಲ್ಸ್ ಇವರಿಗೂ ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು ಹಾಗೂ ಶ್ರೀಯುತ ಲೋಹಿತ್ ಕುಮಾರ್ ಶಾಖಾ ಪ್ರಬಂಧಕರು ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ಇವರಿಗೂ ಧನ್ಯವಾದಗಳು ನಿರೂಪಣೆ ಮಾಡಿದಂತಹ ಕನ್ನಿಕಾ ಎಸ್ ಇವರಿಗೂ ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ವತಿಯಿಂದ ಧನ್ಯವಾದಗಳು ಹಾಗೂ ನೆರೆದಿರುವ ಗ್ರಾಹಕ ಬಂಧುಗಳಿಗೆ ಮಾದಿಯ ಮಿತ್ರರಿಗೆ ಹಾಗೂ ಮುಳಿಯೋ ಜ್ಯುವೆಲ್ಸ್ ಸಂಸ್ಥೆಯ ಸಿಬ್ಬಂದಿ ಮಿತ್ರರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಇಲ್ಲಿಗೆ ಧನ್ಯವಾದ ಕಾರ್ಯಕ್ರಮ ಗುಣಗೊಳಿಸುತ್ತಿದ್ದೇನೆ ಥ್ಯಾಂಕ್ ಯು ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿ ವಿ ಇದು ಹೊಸತನದ ಸಂಕಲನ

happen